ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನು ನನ್ನ ಹೃದಯದಲ್ಲಿ ಸ್ಮರಿಸುತ್ತಾ ಇಂದು ನಾನು ಬಸವ ಬರ್ತಾನ್ ಬನ್ನಿರೋ ಎನ್ನುವಂಥ ಶೀರ್ಷಿಕೆಯಲ್ಲಿ ನನ್ನ ಹಲವು ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಹೌದು, ಬಸವಣ್ಣ ಮತ್ತೆಲ್ಲಿ ಬರ್ತಾನೆ, ಮತ್ತೇಕೆ ಬರ್ತಾನೆ, ಬಸವಣ್ಣನ ಅವಶ್ಯಕತೆ ಇಂದು ಮತ್ತೆ ಇದೆಯಾ ಎಂಬಿತ್ಯಾದಿ ಹಲವು ಪ್ರಶ್ನೆಗಳು ನನ್ನನ್ನು ಹಲವು ದಿನದಿಂದ ಕಾಡುತ್ತಲಿವೆ. ಇದಕ್ಕೆ ಇಂಬುಗೊಡುವಂತೆ ಮತ್ತೆ ಕಲ್ಯಾಣ, ಮತ್ತೆ ಬಸವಣ್ಣ, ಬಸವ ಸಂಸ್ಕೃತಿ ಅಭಿಯಾನ ಎಂಬಿತ್ಯಾದಿ ಹಲವಾರು ಚಟುವಟಿಕೆಗಳು ರಾಜ್ಯದಲ್ಲಿ ಮತ್ತೆ ಪ್ರಾರಂಭವಾಗಿರುವುದನ್ನು ನೋಡಿದರೆ ಹೌದು, ಬಸವಣ್ಣ ಮತ್ತೆ ಬರಲೇಬೇಕು, ಮತ್ತೆ ಬರುತ್ತಾನೆ ಎನ್ನುವಂಥ ಅಭಿಪ್ರಾಯ ಎಲ್ಲರ ಮನದಲ್ಲಿ ಮೂಡಿದಂತೆ ಕಾಣುತ್ತಲಿದೆ. ಒಂಬೈನೂರು ವರ್ಷ ಗತಿಸಿದರೂ ಇನ್ನೂ ತಿಳಿಯಾಗದ ಸಾಮಾಜಿಕ ವ್ಯವಸ್ಥೆ, ಅಂಧಾನುಕರಣೆ, ನೈತಿಕ ಅಧಪತನ, ಗುಡಿಗುಂಡಾರಗಳನ್ನು ಸುತ್ತುವಿಕೆ ಮತ್ತು ಅವುಗಳನ್ನು ದುಡ್ಡು ವಸೂಲಿ ಮಾಡುವ ಕೇಂದ್ರಗಳನ್ನಾಗಿ ಪರಿವರ್ತಿಸಿಕೊಳ್ಳುವಿಕೆ, ಮೌಢ್ಯಗಳನ್ನು ಮತ್ತೆ ಮತ್ತೆ ಬಿತ್ತಿ ಅದೇ ಬೀಜಗಳನ್ನು ಅಳಿಯದಂತೆ ಕಾಪಾಡಿಕೊಂಡು ಬರುತ್ತಿರುವ ವರ್ಗ ಇಂದಿನ ಡಿಜಿಟಲ್ ಯುಗದಲ್ಲಿ ಮತ್ತೆ ಸಕ್ರಿಯವಾಗಿರುವುದನ್ನು ಸೂಕ್ಷ್ಮವಾಗಿ ತಾವು ಗಮನಿಸಲೇಬೇಕು. ತಾಡೋಲೆಯಿಂದ ಪ್ರಿಂಟ್ ಮೀಡಿಯಾಕ್ಕೆ ಬರಲು ಸುಮಾರು ಏಳ್ನೂರಿಂದ ಎಂಟುನೂರು ವರ್ಷ ತೆಗೆದುಕೊಂಡರೂ ಅದೇ ಪ್ರಿಂಟ್ ಮೀಡಿಯಾದಿಂದ ಡಿಜಿಟಲ್ ಮೀಡಿಯಾಕ್ಕೆ ಬರಲು ಬಹಳ ಸಮಯ ಬೇಕಾಗಲಿಲ್ಲ. ಮಾನ್ಯರೇ, ಹೀಗಾಗಿ ನಿಮ್ಮ ಮನಸ್ಸು ನಿನ್ನ ಮನ್ ನಿಮ್ಮ ಮನಸ್ಸನ್ನು ಕಲುಷಿತಗೊಳಿಸಲು ಇನ್ನು ಸಮಯವೇ ಬೇಡ. ಕ್ಷಣಾರ್ಧದಲ್ಲಿ ನಿಮ್ಮ ಬೆರಳ ತುದಿಗೆ ಅಂಥವರ ಪೋಸ್ಟ್ಗಳನ್ನು ಅಂಥವರ ಪೋಸ್ಟ್ಗಳನ್ನು ಹಾಕುತ್ತಲೇ ಇರುತ್ತಾರೆ. ಜಾಗರೂಕತೆಯಿಂದ ಅಂಥವುಗಳನ್ನು ಅನುಸರಣೆ ಮಾಡುವಕ್ಕಿಂತ ಮೊದಲು ಹತ್ತು ಸಲ ಯೋಚಿಸಿ. ಹಾಂ, ಅಂಧಾನುಕರಣೆ ಮತ್ತೆ ಜಾಸ್ತಿ ಆಗುತ್ತಲಿದೆ. ಗುಡಿಗುಂಡಾರಗಳನ್ನು ಸುತ್ತುವಿಕೆ ಮತ್ತೆ ಜ ಚಾಲ್ತಿಯಲ್ಲಿದೆ. ಇಂದಿನ ಮಾನವ ಕುಲ ತನ್ನ ಬಲವನ್ನು ತಾನರಿಯದೆ ಇನ್ನೊಬ್ಬರು ಭಯಪಡಿಸಿ ಹೇಳುವ, ದೇವರ ಹೆಸರನ್ನು ಹೇಳಿ ತನ್ನ ಕಿಸೆಯನ್ನು ತುಂಬಿಸಿಕೊಳ್ಳುವ ವರ್ಗಕ್ಕೆ ತಾವರಿಯದಂತೆ ಮರುಳಾಗುತ್ತಿರುವುದು ಇಂದು ನಮಗೆ ದುಃಖವನ್ನು ತರಿಸುತ್ತಲಿದೆ. ಇದಕ್ಕೆಲ್ಲ ಪರಿಹಾರ ಒಂದೇ, ಬಸವಾದಿ ಪ್ರಮಥರ ಹನ್ನೆರಡನೇ ಶತಮಾನದ ವಚನಗಳನ್ನು ಓದುವುದು, ಅರ್ಥೈಸುವುದು, ಅನ್ವಯಿಸಿಕೊಳ್ಳುವುದು, ತನ್ನಿಮಿತ್ತ ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುವುದು ಇಂದಿನ ಅವಶ್ಯಕತೆಯಾಗಿದೆ. ಬಂಧುಗಳೇ, ಡಿಜಿಟಲ್ ಮಾಧ್ಯಮವನ್ನೇ ತಮ್ಮ ಬಂಡವಾಳವನ್ನಾಗಿಸಿಕೊಂಡು ಮೌಢ್ಯಗಳನ್ನು ಮತ್ತೆ ಬಿತ್ತುವ ಕೇಂದ್ರಗಳತ್ತ ಸ್ವಲ್ಪ ತಮ್ಮ ಗಮನವಿರಲಿ. ಮನುಷ್ಯನಲ್ಲಿರುವ ಭಯ, ಮೌಢ್ಯತೆ, ಅವೈಚಾರಿಕತೆಗಳನ್ನು ಬಳ ಬಂಡವಾಳವಾಗಿಸಿಕೊಂಡು ತಮ್ಮ ಪ್ರಭುತ್ವವನ್ನು ಸ್ಥಾಪಿಸುವವರ ಕಡೆ ಗಮನವಿರಲಿ.
ಇಂದಿನ ಕಾಲದಲ್ಲಿಯೂ ಬಸವಣ್ಣನ ಅರಿತವರು, ವಚನಗಳನ್ನು ಓದಿದವರು ಬಹಳಷ್ಟು ಜನರಿದ್ದಾರೆ. ಆದರೆ ಅವು ಓದಿಗಷ್ಟೇ ಸೀಮಿತವಾಗಿರದೆ ಆಚರಣೆ, ಪ್ರಸರಣ, ಭಾಷಾಂತರೀಕರಣ ಇಂದಿನ ಆದ್ಯ ಕರ್ತವ್ಯವಾಗಬೇಕೆಂದು ನನ್ನ ಬಯಕೆ. ಈ ಕಾರ್ಯಕ್ಕೆ ಬಸವಾಭಿಮಾನಿಗಳನ್ನು ಕೈಜೋಡಿಸುವಿಕೆ ಅನಿವಾರ್ಯವಾಗಿದೆ. ಬನ್ನಿ, ಬಸವಣ್ಣನ ಕರೆ ತರೋಣ, ವಚನ ವಾಚ್ ವಚನ ವಾಚನ ಪ್ರಸರಣದಲ್ಲಿ ಭಾಗವಹಿಸೋಣ, ಅಂಧಾನುಕರಣೆಯನ್ನು ತಡೆಯೋಣ, ತನ್ನಿಮಿತ್ತ ಮತ್ತೆ ಬಸವ ಸಂಸ್ಕೃತಿಯನ್ನು ಸಾಧ್ಯವಾದಷ್ಟು ಮಟ್ಟಿಗೆ ತಿಳಿ ಹೇಳೋಣ, ಸಮ ಸಮಾಜದ ಸಂಸ್ಕೃತಿಯತ್ತ ಮುಖ ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.